ಆ, ಸಾಗರದ ಎಲ್ಲ ನಾಗರಿಕರಲ್ಲಿ ಒಂದು ವಿನಂತಿ ಏನು, ಈಗ ಜನವರಿ ಇಪ್ಪತ್ತೆರಡಕ್ಕೆ ಅಯೋಧ್ಯೆಯಲ್ಲಿರುವಂಥ ಕಾರ್ಯಕ್ರಮದ ಕುರಿತಾಗಿ ಯಾವುದೇ ಒಂದು ಸುಳ್ಳು ಸುದ್ದಿಯನ್ನು ಅಥವಾ ವೇಗ್ ರೂಮರ್ಸನ್ನು ಹರಡುವಂಥದ್ದು ಕಂಡು ಬಂದಲ್ಲಿ ದಯವಿಟ್ಟು ನಮ್ಮದು ಶಿವಮೊಗ್ಗ ಜಿಲ್ಲೆಯ I T ಸೆಲ್ಲಿಗೆ ಅಥವಾ ನಮಗೆ ಮಾಹಿತಿಯನ್ನು ಕೊಡಬೇಕು. ಅವ್ರ ಮೇಲೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮನ ತಗೊಳ್ತೀವಿ. ಯಾವುದೇ ರೀತಿಯಿಂದ ಸುಳ್ಳು ವದಂತಿಗಳಿಗೆ ನಂಬಾರದು. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಸುಳ್ಳು ಸುದ್ದಿ ಜೊತೆ ಏನು ಎಡಿಟ್ ಮಾಡಿ ಇಲ್ಲದ ಘಟನೆಗಳನ್ನು ಸೃಷ್ಟಿ ಮಾಡುವಂಥವ್ರ ಮೇಲೆ ನಾವಂತೂ ನಿಗಾ ಇಟ್ಟಿದ್ದೀವಿ. ತಾವು ಸಹ ನಮಗೆ ಮಾಹಿತಿಯನ್ನು ಕೊಟ್ಟರೆ ನಾವು ಅತ್ಯಂತ ಶೀಘ್ರವಾಗಿ ಪ್ರತಿಕ್ರಿಯಿಸಿ ಕ್ರಮ ತಗೊಳ್ತೀವಿ. ಅಷ್ಟಲ್ಲದೆ ಈಗಾಗಲೇ ಮಾನ್ಯ ನ್ಯಾಯಾಲಯದಿಂದಲೂ ಅಥವಾ ನಮ್ಮ ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ಸಾರಿ ಬಂದಿದೆ. ಮುಖ್ಯವಾಗಿ ಗ್ರೂಪ್ ಅಡ್ಮಿನ್ಗಳಿಗೆ ಒಂದು ವಿನಂತಿ ಜೊತೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಕೊಡ್ತೀವಿ ಏನಂತ ಹೇಳಿದ್ರೆ, ನೀವು ಗ್ರೂಪ್ ಅಡ್ಮಿನ್ ಇದ್ದು ನಿಮ್ಮದೇನಾದರೂ ಗ್ರೂಪ್ನಲ್ಲಿ ಈ ರೀತಿಯಾದಂಥ ಪ್ರಚೋದನಕಾರಿ ಸಂದೇಶಗಳು ಬರ್ತಾ ಇದ್ರೆ ಅದನ್ನು ಇಮಿಡಿಯೇಟ್ ಆಗಿ ಪೊಲೀಸ್ ಇಲಾಖೆಗೆ ತಿಳಿಸದೆ ಅದು ಅಲ್ಲಿನೇ ಹರಿದಾಡ್ತಾ ಇದ್ರೆ ನೇರವಾಗಿ ನಾವು ಗ್ರೂಪ್ ಅಡ್ಮಿನ್ ಅನ್ನ ಆ ಕೇಸ್ನಲ್ಲಿ ಫಿಟ್ ಮಾಡೇ ಮಾಡ್ತೀವಿ ಅನ್ನೋದನ್ನ ನಾವು ಹೇಳ್ತಾ ಇದ್ದೀವಿ. ಇಲ್ಲ ಅಂದ್ರೆ ಅವರು ಇಮಿಡಿಯೇಟ್ ಆಗಿ ಅಂತ ಸಂದೇಶ ಕೊಡುವವ್ರನ್ನ ಇಮಿಡಿಯೇಟ್ ಅಲ್ಲಿಂದ ಲಾಗೌಟ್ ಮಾಡೋದು ಅಥವಾ ಅವ್ರನ್ನ ಡಿ ರಿಮೂವ್ ಮಾಡೋದನ್ನ ಮಾಡ್ಕೊಳ್ಬೇಕು. ರಿಮೂವ್ ಮಾಡದೇನೆ ಅದನ್ನು ಹರಿದು ಬಿಡ್ತಾ ಇದ್ರೆ ಗ್ರೂಪ್ ಅಡ್ಮಿನ್ಗಳು ಅನುಭವಿಸ್ಬೇಕಾಗ್ತದೆ.